ಗ್ರಾಮ ಒನ್ ಕೇಂದ್ರ ಒಂದೇಸೂರಿನಡಿ ಪ್ರಮುಖ ನಾಗರಿಕಸೇವೆಗಳು ಲಭ್ಯ. ಶಿರಾ ನಗರಸಭೆ ಅಧ್ಯಕ್ಷ ಜೀಷನ್ ಮಹಮೂದ್. ರೇಷನ್ ಕಾರ್ಡ್ ತಿದ್ದುಪಡಿಗೆ ಆಹಾರ ಇಲಾಖೆ ವತಿಯಿಂದ ಅವಕಾಶ ಕಲ್ಪಿಸಿದ್ದು, ಶಿರಾ ತಾಲೂಕಿನ ಜನತೆ ಈ ಅವಕಾಶವನ್ನು ಸದುಪಯೋಗಪಡಿಸಿಕೊಂಡು ಬಡ ಜನತೆ ಅನುಕೂಲ ಪಡೆದುಕೊಳ್ಳಬೇಕಿದೆ. ನಗರದ ಮಧುಗಿರಿ ರಸ್ತೆಯ zbs ಸರ್ವಿಸ್ ಸೆಂಟರ್ನಲ್ಲಿರುವ ಕರ್ನಾಟಕ ಒನ್ನಲ್ಲಿ ಸರ್ಕಾರಿ ಸೇವೆಗೆ ನಿಗದಿಪಡಿಸಿರುವ ಶುಲ್ಕವನ್ನು ಭರಿಸದ ಬಡ ಕುಟುಂಬಗಳಿಗೆ zbs group ವತಿಯಿಂದ ಶುಲ್ಕವನ್ನು ಭರಿಸಲಾಗುವುದು. ಒಟ್ಟಾರೆ ಬಡ ಕುಟುಂಬಗಳಿಗೆ ಈ ಸೇವೆ ಅನುಕೂಲಕರವಾಗಬೇಕು ಎಂದು ನಗರಸಭಾ ಅಧ್ಯಕ್ಷ ಹಾಗೂ zbs group ಮಾಲೀಕರಾದ ಜೀಷನ್ ಮಹಮೂದ್ ತಿಳಿಸಿದರು. ರಾಜ್ಯದ ಗ್ರಾಮ ಹಾಗೂ ನಗರಗಳಲ್ಲಿ ಒಂದೇ ಸೂರಿನಡಿಯಲ್ಲಿ ಎಲ್ಲ ಇಲಾಖೆಗಳ ಪ್ರಮುಖ ನಾಗರಿಕಸೇವೆಗಳನ್ನು ನಾಗರಿಕರಿಗೆ ನೀಡುವ ಉದ್ದೇಶದಿಂದ ಖಾಸಗಿ ಸಹಭಾಗಿತ್ವದೊಂದಿಗೆ ಗ್ರಾಮ ಒನ್ ಕೇಂದ್ರಗಳನ್ನು ಕರ್ನಾಟಕ ಸರ್ಕಾರ ಸ್ಥಾಪಿಸಿದ್ದು, ಗ್ರಾಮೀಣ ಪ್ರದೇಶದ ನಾಗರಿಕರು ವಿವಿಧ ಸೇವೆಗಾಗಿ ಯಾವುದೇ ಕಚೇರಿಗೆ ಅಲೆಯಬಾರದೆಂಬ ಉದ್ದೇಶದಿಂದ ಇಂತಹ ಕೇಂದ್ರಗಳನ್ನು ಸ್ಥಾಪಿಸಲಾಗಿದೆ ಎಂದು ಹೇಳಿದರು.
ನಮಸ್ತೆ. ಇವತ್ತು ಮಧುಗಿರಿ ರೋಡ್ ಕರ್ನಾಟಕ ಶಾಮಿಲ್ ಆಪೋಸಿಟ್ ಒಂದು ಸೆಂಟರ್ ಐತೆ, ಕರ್ನಾಟಕ ಒನ್ ಸೆಂಟರ್ ಅಂತ. ಇವತ್ತು ನಾನು ಇಲ್ಲಿ ಭೇಟಿ ಕೊಟ್ಟೆ. ಇಲ್ಲಿ ಇಲ್ಲಿ ಹೊಸದಾಗಿ ಕರ್ನಾಟಕ ಸರ್ಕಾರದಿಂದ ರೇಷನ್ ಕಾರ್ಡು ತಿದ್ದುಪಡಿ, ಆಮೇಲೆ ಸೇರ್ಪಡೆ, ತಿದ್ದುಪಡಿ ಸೇರ್ಪಡೆ ಯಾವುದೇ ಹೆಸರು ಇರೋದು ಡೆಲಿ ಡೆಲಿಟೇಷನ್ ಎಲ್ಲ ಮಾಡ್ತಾ ಇದ್ದಾರೆ. ಆಮೇಲೆ ಹೊಸ ರೇಷನ್ ಕಾರ್ಡ್ಗೂ ಅರ್ಜಿಯನ್ನು ಮಾಡ್ದ ಕಾಲ್ ಮಾಡಿದ್ದಾರೆ ಸರ್ಕಾರದಿಂದ. ಅದೆಲ್ಲ ಸುಲಭ ಆಗ್ತೈತೆ. ಇಲ್ಲಿ ವಿಸಿಟ್ ಮಾಡೋಣ ಅಂತ ಬಂದೆ ನಾನು. ಆಮೇಲೆ ಈ ಥರದ್ದು ಒಂದು ಒಂದು ಎರಡು ಮೂರು ಸೆಂಟರ್ಸ್ ಇದ್ದಾವೆ. ನಮ್ಮ ದೇವರಾಜ್ ಅಂತ ಒಬ್ರು ಇದ್ದಾರೆ. ಆಮೇಲೆ ನಗರಸಭೆ ಪಕ್ಕನ ಒಂದೈತೆ. ಎಲ್ಲ ಏನೇನು ಸರ್ಕಾರದಿಂದ ಏನೇನು ಸೌಲಭ್ಯಗಳು ಬರ್ತಾ ಇದ್ದಾವೆ, ಎಲ್ಲರೂ ಹೋಗಿ ಸಾರ್ವಜನಿಕರು ಎಲ್ಲರೂ ಹೋಗಿ ಪಬ್ಲಿಕ್ಸ್ ಎಲ್ಲರೂ ಹೋಗಿ ಅಲ್ಲಿ ಸೌಲಭ್ಯ ಪಡ್ ಪಡ್ಕೊಳ್ಳಿ ಅಂತ ಒಂದು ಮನವಿ ಮಾಡ್ತೀನಿ ನಾನು.
ಸರ್, ಈಗ ರೇಷನ್ ಕಾರ್ಡ್ ಸ್ವಲ್ಪ ಸಮಸ್ಯೆ ಆಗಿತ್ತು ಮೊನ್ನೆ ಎಲ್ಲ, ಸ್ವಲ್ಪ ಎಲ್ಲ ಕ್ಯಾನ್ಸಲೇಷನ್ಸ್ ಎಲ್ಲ ಆಗಿದ್ವು.
ಹಾ, ಅಲ್ಲ, ಇವಾಗ ರೇಷನ್ ಕಾರ್ಡು ಮೊನ್ನೆ ತುಂಬಾ ಜನದ್ದು ಸಸ್ಪೆಂಡ್ ಆಗಿತ್ತು.
ಅದೆಲ್ಲ ಯಾವ ತರ ಮಾಡ್ತಾ ಇದ್ದಾರೆ ಸರ್?
ಇವಾಗೆಲ್ಲ ಅದು ರಿಯೋಕ್ ಆಗ್ತೈತೆ.
ಎಲ್ಲ ಕೂಡ ಆಪ್ಷನ್ಸ್ ಕೊಟ್ಟಿದ್ದಾರೆ ಸರ್.
ಅಲ್ಲಲ್ಲ, ಆಲ್ರೆಡಿ ಸರ್ಕಾರ ಲೆವೆಲಲ್ಲೇ ಅದು ಆಕ್ಟಿವ್ ಆಗ್ತೈತೆ. ನಾವು ಈಗ ಚೆಕ್ ಮಾಡ್ತಾ ಇದೀವಲ್ಲ, ಇಲ್ಲಿ ನಾನು ಸಿರ್ಸಿದಾರ್ಗೂ ಮಾತಾಡಿದೆ, ತಹಶೀಲ್ದಾರ್ಗೂ ಮಾತಾಡಿದೆ. ಒಂದು ಸೆವೆಂಟಿ ಏಯ್ಟಿ ಪರ್ಸೆಂಟ್ ಹೆಚ್ಚು ಕಡಿಮೆ ಅದು ರಿಯೋಕ್ ಆಗ್ತಾ ಇದೆ, ಆಕ್ಟಿವ್ ಆಗ್ತಾ ಐತೆ. ಅದೇನು ಸಮಸ್ಯೆ ಇಲ್ಲ.
ಸರ್, ಇನ್ನು ಈ ಸೇವೆ ಏನೇನು ಕೊಡುತ್ತೆ ಅಂತ ಹೇಳಿ ಸರ್.
ಇನ್ನು ಇಲ್ಲಿ ನೋಡಿ, ಇಲ್ಲಿ ಹೆಲ್ತ್ ಕಾರ್ಡು, ಆಮೇಲೆ ಇನ್ಕಮ್ ಕ್ಯಾಸ್ಟು, ಆಮೇಲೆ ಕರ್ನಾಟಕ ಒಂದು ಇದು ಅಂಡರ್ ಕರ್ನಾಟಕ ಗೌರ್ಮೆಂಟ್ ಅಂಡರಲ್ಲೇ ಇದು ನಡೀತಾ ಇರೋದು. ಆಮೇಲೆ ಆಧಾರು, ಆಧಾರ್ದು ಆಧಾರು ಶೀಘ್ರದಲ್ಲಿ ಸ್ಟಾರ್ಟ್ ಆಗುತ್ತೆ ಇಲ್ಲಿ. ಆಮೇಲೆ ಐದು ಲಕ್ಷದ್ದು ಒಂದು ಹೆಲ್ತ್ ಕಾರ್ಡು ಕೊಡ್ತಾ ಇದ್ವಿ. ಆಮೇಲೆ ಇದು ಏನು ಈ ಶ್ರಮ್ ಕಾರ್ಡು ತುಂಬ ಇದೆ. ಆಮೇಲೆ ಸೀನಿಯರ್ ಸಿಟಿಸನ್ಶಿಪ್ಪು, ಬಸ್ ಪಾಸು ತುಂಬ ಇದ್ದಾವೆ, ಬೇಕಾದಷ್ಟು ಇದ್ದಾವೆ. ಇದರಲ್ಲಿ ಸಾರ್ವಜನಿಕರು ಬಂದು ಇಲ್ಲಿ ಸೌಲಭ್ಯ ಪ- ಪಡ್ಕೋಬಹುದು.
ಪ್ರೈಸ್ ಸರ್, ಯಾವ ಶುಲ್ಕ ಯಾವ ತರ ಇರುತ್ತೆ?
ಪ್ರೈಸ್ ಇಲ್ಲ, ಹೆಚ್ಚು ಕಡಿಮೆ ಯಾರಾದ್ರೂ ಏನ್ ಗೌರ್ಮೆಂಟ್ ಫೀಸ್ ಐತೆ ಅವರು ತಗೊಂಡಿವಿಲ್ಲ ಅಂದ್ರೆ ಏನು ಇಲ್ಲ ಅಂದ್ರೆ ಈ ಆಫೀಸ್ನಲ್ಲಿ ಗೌರ್ಮೆಂಟ್ ಆಫೀಸ್ ಗೌರ್ಮೆಂಟ್ ಫೀಸ್ ಏನೈತೆ ತಗೊಂತೀವಿ, ಇಲ್ಲ ಅಂದ್ರೂ ನಡೀತದೆ.
ಈ ಕಡು ಬಡವರು ಕೂಡ ಬೇಕು ಬೇಕು ಫೀಸ್ ಬೇಕು ಅಂತ ಏನು ಇಲ್ಲಿ ಕೇಳೋ ಅವಶ್ಯಕತೆ ಏನಿಲ್ಲ ಅಂತ.
ಇಲ್ಲ, ಈ- ಈ ಆಫೀಸ್ನಲ್ಲಿ ಏನ್ ಮಾಡ್ತೀವಿ ಅಂದ್ರೆ ಬ- ಏ- ತುಂಬಾ ಬಡವರು ಇದ್ರಲ್ಲ, ಅವ್ರು ಬೇಕಾದ್ರೆ ಹಂಗೆ ಬೇಕಾದ್ರೆ ಕೊಡಿ. ಒಂದು ಫೀಸ್ ತಗೊಳಲ್ಲ.
ಶಿರಾ ತಾಲೂಕಲ್ಲಿ ಇರೋ ಮಾತ್ರ ಎಲ್ಲರಿಗೂ ಸಿಗುತ್ತಲ್ಲ, ಟೌನ್ ಅಲ್ಲಿ ಮಾತ್ರ ಇಲ್ಲಿ ಬರ್ಬೇಕು?
ಇಲ್ಲ ಇಲ್ಲ, ಇಲ್ಲಿ ಹಳ್ಳಿ ಜನನು ಬರ್ತಾ ಇದಾರೆ. ಆಮೇಲೆ ಲೇಬರ್ ಕಾರ್ಡು ಮಾಡ್ತಾರೆ. ಹಳ್ಳಿ ಅಕ್ಕಪಕ್ಕ ಹಳ್ಳಿ ಜನ ಇದಾರಲ್ಲ, ಅವರು ಇಲ್ಲಿ ಬಂದು ಆ, ಸೌಲಭ್ಯ ಪಡ್ಕೊಂಡು ಹೋಗ್ತಾ ಇದ್ದಾರೆ. ಆ ಎಲ್ಲರೂ ಬರ್ಬೋದು, ಬಂದ್ ಸಿರಾ ಟೌನ್ ಅಲ್ಲ, ಎಲ್ಲರೂ ಬರ್ಬೋದು. ಎರಡ್ ಮೂರು ಸೆಂಟರ್ ಐತೆ, ಹೋಗಿ ಅಲ್ಲಿ ಎಲ್ಲರೂ ಸೌಲಭ್ಯ ತಗೊಳ್ಳಿ ಎಲ್ಲರೂ.